ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Yuvaraj Kannadiga. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವಾಗ hublli ಯ ಸಿದ್ಧಾರೂಢ ಮಠದಾಗ ಅದೀನಿ. ಈಗ ಶ್ರಾವಣ ಇರೋದ್ರಿಂದ ಹುಬ್ಬಳ್ಳಿ ಸಿದ್ಧಾರೂಢ ಮಠನ ಫುಲ್ಲು ಲೈಟಿಂದ ಡೆಕೋರೇಟ್ ಮಾಡ್ಯಾರ, ನೋಡ್ಬೋದು ಈಗ ನೀವು. ಬರ್ರಿ, ನಮ್ಮ ಸಿದ್ಧಾರೂಢ ಅಜ್ಜನ ದರ್ಶನ ತಗೊಂಡು ಎಲ್ಲರೂ ಪುನೀತರಾಗೋಣ. ಈಗ ಇನ್ನೊಂದು ಸ್ವಲ್ಪ ಹೊತ್ತಿನ ಪೂಜೆ ಸ್ಟಾರ್ಟ್ ಆಕತಿ. ಸೊ ಈಗ ನಾನು ನಿಮಗೆ ಹೊರಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಲೈಟ್ಸ್ ಹಾಕಿದ್ದಾರೆ ಇಲ್ಲಿ ನಮ್ಮ ಸಿದ್ಧಾರೂಢ ಮಠದಾಗ ಅಂತೇಳಿ. ಇಲ್ಲೇನು ಕಾಣ್ತಾ ಇದೆ ಅಲ್ಲ, ಇದು ಪ್ರಸಾದಕ್ಕೆ ಹೋಗೋಂಥ ದಾರಿ. ನಿಮಗೆ ಸಿದ್ಧಾರೂಢ ಅಜ್ಜನ ದರ್ಶನ ಆಗಿ ಮೇಲೆ ಪ್ರಸಾದ ಇಲ್ಲಿ ಸಿಗುತ್ತೆ. ಇದೇ ಮಾರ್ಗವಾಗಿ ಹೋಗ್ಬೇಕು. ಇಲ್ಲಿ ಒಳಗಡೆ ಇದೆ, ಪ್ರಸಾದ ಸಿಗುತ್ತೆ. ಎಲ್ಲರೂ ನಮ್ಮ ಸಿದ್ಧಾರೂಢ ಅಜ್ಜನ ದರ್ಶನ ತಗರಿ, ಪಾವನರಾಗ್ರಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೂ ಹೆಚ್ಚಿನ ವೀಡಿಯೋನ ಹಾಕ್ತೀನಿ ನಾನು. ಬರ್ರಿ, ಸಿದ್ಧಾರೂಢ ಅಜ್ಜನ ದರ್ಶನ ತಗೋಣ. ಇನ್ನೇನು ಪೂಜೆ ಸ್ಟಾರ್ಟ್ ಆಗೈತಿ ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ.